ಶ್ರೀಮತಿ ಗಂಗಮ್ಮ ತಿಮ್ಮಯ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಶಿವನಗರ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಶುಕ್ರವಾರ ಸಂಜೆ ನಾಲ್ಕು ಗಂಟೆಗೆ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಪ್ರಾರಂಭ ಆಯಿತು. ಈ ಕಾರ್ಯಕ್ರಮಕ್ಕೆ ಉದಯೋನ್ಮುಖ ಚಲನಚಿತ್ರ ನಟರಾದ ಶ್ರೀ ಭಾರ್ಗವ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಶಾಲೆಯ ಎಸ್ಪಿಸಿ ಕಮಿಟಿ ಸದಸ್ಯರಾದ ಹಿರಿಯ ಅನುಭವಿಗಳಾದ ಶ್ರೀ ಮರಿಲಕ್ಕಪ್ಪನವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಪ್ರಾಥಮಿಕ ಶಾಲಾ ಶಿಕ್ಷಕರಾದ ಸಂಘದ ಜಿಲ್ಲಾ ಕಾರ್ಯದರ್ಶಿ ಹಾಗೆ ನೌಕರರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾದ ಶ್ರೀ ರಾಮಕೃಷ್ಣಯ್ಯ ಎಲ್ಎಚ್ ಅವರು, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ವಿಷ್ಣುಮೂರ್ತಿ ಅವರು, ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ಅವರು, ಪ್ರತಿನಿಧಿಗಳಾದ ವೆಂಕಟೇಶ್ ಕುಲಕರ್ಣಿ ಅವರು ಉಪಸ್ಥಿತರು. ಹಾಗೆ ಪ್ರಾಸ್ತಾವಿಕ ಭಾಷಣವನ್ನ ಮುಖ್ಯ ಶಿಕ್ಷಕರಾದ ಶ್ರೀ ಚೌರಾಜು ಅವರು ಮಾಡಿದರು. ಶಾಲೆಯ ಅಭಿವೃದ್ಧಿ ಮತ್ತು ವಿದ್ಯಾರ್ಥಿಗಳ ದಾಖಲಾತಿ ಉತ್ತಮ ಆಗಿರೋದ್ರ ಬಗ್ಗೆ ತಿಳಿಸಿದರು. ಶಾಲೆಯ ವಾರ್ಷಿಕ ವರದಿಯನ್ನ ಶಾಲೆಯ ಶಿಕ್ಷಕಿ ಪ್ರಭಾವತಿಯವರು ವಾಚಿಸಿದರು. ಅತ್ಯುತ್ತಮ ವಿದ್ಯಾರ್ಥಿ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನ ವಿತರಿಸಲಾಯಿತು. ಈ ಮಧ್ಯೆ ಮಾಜಿ ಶಾಸಕರು ಹಾಗೆ ಸಮಾಜ ಸೇವಕರು, ನಟರು ಆದಂಥ ನೆಲ ನರೇಂದ್ರ ಬಾಬು ಅವರು ಮತ್ತು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಚೇರಿಯಲ್ಲಿ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಅಶೋಕ್ ಅವರು ಆಗಮಿಸಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಇನ್ನು ಸಭೆಯಲ್ಲಿದ್ದ ಗಣ್ಯರನ್ನ ಸನ್ಮಾನಿಸಲಾಯಿತು. ಶಾಲೆಯ ಶಿಕ್ಷಕಿಯಾದ ಅನಸೂಯ ಎಸ್ ಪಾಟೀಲ್ ಅವರು ಎಲ್ಲರಿಗೂ ವಂದನಾರ್ಪಣೆಯನ್ನ ಮಾಡಿದರು. ನಂತರ ಮಕ್ಕಳ ನೃತ್ಯ ವೈಭವ ಪ್ರಾರಂಭ ಆಯಿತು. ರಾತ್ರಿ ಹತ್ತು ಗಂಟೆಯವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ನಂತರ ಬಂದಿದ್ದ ಎಲ್ಲಾ ಪೋಷಕರು ಹಾಗೆ ಮಕ್ಕಳ ಸಮ್ಮುಖದಲ್ಲಿ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸಲಾಯಿತು.
ಭಾರ್ಗವ್ ಸರ್ ಅವರ ಚಿತ್ರಗಳನ್ನು ನೋಡಿ. ಈಗ ಟೆಡಿ ಬೇರ್ ಅನ್ನೋದು ಭಾಳ ಚೆನ್ನಾಗಿ ಚಿತ್ರ ಚೆನ್ನಾಗಿ ಹೋಗೋ ಅದು ಜನಪ್ರಿಯವಾಗಿ ಓಡ್ತಾ ಇದೆ. ಆ ಚಿತ್ರಗಳನ್ನ ನಾವು ನೋಡೋಣ. ಯಾಕಂದರೆ ಕನ್ನಡ ಪ್ರೇಮಿಗಳಾದವರು ನಮ್ಮ ಕನ್ನಡದ ನಟರನ್ನ ಉಳಿಸ್ಬೇಕು, ಬೆಳೆಸಬೇಕು. ಮುಂದಿನ ದಿನಗಳಲ್ಲಿ ಅವರು ಪ್ರಖ್ಯಾತ ನಟರಾಗಿ ಮತ್ತೆ ಇಂಥ ಕಾರ್ಯಕ್ರಮಗಳಿಗೆ ಅವರನ್ನು ಬರೋ ರೀತಿ ಮತ್ತೆ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನು ತೊಡೋದ್ರ ಮುಖಾಂತರ ಅವರಿಗೆ ಧನ್ಯವಾದವನ್ನು ಹೇಳ್ತಾ.
ಅಂತ ಬಂದ್ರೇ ನನ್ನ ಬಾಲ್ಯ ಜ್ಞಾಪಕ ಬರುತ್ತೆ. ಎಷ್ಟೊಂದು ಕನಸುಗಳು, ಎಷ್ಟೊಂದು ವಿಷಯಗಳು.
ಸೊ ಇಲ್ಲಿ ನಾವು ಏನೆಲ್ಲ ಮಾಡ್ತೀವೋ ನಮ್ ನೆಕ್ಸ್ಟ್ ಅದು ಬಹಳಷ್ಟು ಮೆಮೊರಿ ಆಗಿ ಉಳಿದಿರುತ್ತೆ. ಸೊ ಇಲ್ಲೆಲ್ಲ ಕೂತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ನನ್ನ ದಿನಗಳು ಜ್ಞಾಪಕ ಬರ್ತದೆ. ಸೊ ಏಕೆ ಅಂತ ಹೇಳಿದ್ರೆ, ಗೌರ್ಮೆಂಟ್ ಸ್ಕೂಲಲ್ಲಿ ನಮಗೆ ಭಾಳಷ್ಟು ನಮ್ಮ ಶಿಕ್ಷಕರಾಗಿರ್ಬೋದು ಮತ್ತು ನಮ್ಮ ಪ್ರಿನ್ಸಿಪಲ್ ಸರ್ ಆಗಿರ್ಬೋದು, ಎಲ್ಲರಿಗೂ ಒಂದೇ ಇಷ್ಟ. ಯಾಕೆ ನೆಕ್ಸ್ಟ್ ನೆಕ್ಸ್ಟ್ ಅವ್ರ ಮಕ್ಕಳೇ ಅವ್ರ ಮಕ್ಕಳೇ ಏನಿರ್ತಾರೆ, ಅವರು ಬೆಳೆದು ದೊಡ್ಡವರಾಗಿ ಬಹಳಷ್ಟು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ಕನಸು ಕಟ್ಕೊಂಡಿರ್ತಾರೆ. ಸೊ ತಂದೆ ತಾಯಿಗಳು ಎಷ್ಟು ಕನಸಿರುತ್ತೋ, ಇಲ್ಲಿರೋ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಅಷ್ಟೇ ಕನಸಿರುತ್ತೆ. ಸೊ ನನ್ನ ಸಾಧನೆ ಬಗ್ಗೆ ಹೇಳ್ತಿರೋ, ಬಟ್ ಇಲ್ಲಿರೋ ಗಣ್ಯ ವ್ಯಕ್ತಿಗಳಿಗೆ ಸಾಧನೆ ಬಂದು ನಂದು ಬಹಳ ಚಿಕ್ಕದು. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ನಾನು ಹೇಳೋದು ಒಂದೇ, ಯಾವತ್ತು ಎಲ್ಲ ಮಕ್ಕಳಲ್ಲೂ ಒಂದು ಹಿಡನ್ ಟ್ಯಾಲೆಂಟ್ ಅಂತ ಇರುತ್ತೆ. ಸೊ ಆ ಹಿಡನ್ ಟ್ಯಾಲೆಂಟ್ನ ಶೋಕೇಸ್ ಮಾಡಬೇಕು ನಮ್ಮ ಪೇರೆಂಟ್ಸು. ಏಕೆ ಅಂತ ಹೇಳಿದ್ರೆ, ಒಂದು ಕಾಲ ಆಯಿತು, ಆ ಕಾಲದಲ್ಲಿ ಮ್- ಮಕ್ಕಳು ಓದಬೇಕಾಗಿತ್ತು, ಓದ್ಬಿಟ್ಟು ಡಾಕ್ಟ್ರು, ಲಾಯರ್, ಇಂಜಿನಿಯರ್ ಆಗಬೇಕಾಗಿತ್ತು. ಇವತ್ತಿನ ಮಕ್ಕಳು ಆ್ಯಕ್ಟ್ರುಗಳು ಆಗಬೇಕು. ಸೊ ಎಲ್ಲ ಚೆನ್ನಾಗಿ ಓದ್ಕೊಳ್ಳಿ, ಏಕೆಂದರೆ education is the basic foundation. So education ಭಾಳಷ್ಟು ಮುಖ್ಯ, ಯಾಕೆಂದರೆ ಬೇಸಿಕ್ ನಾಲೆಜ್ ಅನ್ನೋದು ಭಾಳ ಮುಖ್ಯ ಆಗಿರುತ್ತೆ. ಸೊ ತುಂಬ ಚೆನ್ನಾಗಿ ಓದ್ಕೊಳ್ಳಿ. ನಾಳೆ ದಿನ ಇವ ಆಗ್ಲೇ ನಾನು ಸರ್ ಹತ್ರ ಮಾತಾಡ್ತಿದ್ದೆ. ಸೊ ಈಗಿನ ಮಕ್ಕಳೇ ಮುಂದೆ ಏನು ಹೇಳಿ, ಈಗಿನ ಮಕ್ಕಳು ಮುಂದಿನ ಪ್ರಜೆಗಳು, ಈಗಿನ ಮಕ್ಕಳೇ ಈಗಿನ ಮಕ್ಕಳೇ ಮುಂದಿನ ಹೀರೋ ಹೀರೋಯಿನ್ಗಳು. ಸೊ ಚೆನ್ನಾಗಿ ಓದ್ಕೊಳ್ಳಿ. ಸೊ ನನಗೆ ಒಂದು ಫಂಕ್ಷನ್ ಕರೆದಿರುವಂಥ ಗಣ್ಯ ವ್ಯಕ್ತಿ ಪ್ರಿನ್ಸಿಪಲ್ ಸರ್ ಇರ್ಬೋದು ಮತ್ತು ಅಪ್ಪು ಅವರಾಗಿರ್ಬೋದು, ನನಗೆ ಸ್ಕೂಲ್ ಫಂಕ್ಷನ್ಸು ನಮ್ಮ ಆ, ಅಂತ ಹೇಳಿದ ತಕ್ಷಣ ಇವತ್ತು ಶೂಟ್ ಇತ್ತು ಸರ್, ನಾನು ಒಂದು ಇಂಪಾರ್ಟೆಂಟ್ ಫಂಕ್ಷನ್ಗೆ ಹೋಗ್ಬೇಕು ಅಂತ ಹೇಳಿ ಬಂದೆ. ಏಕೆಂದರೆ ನಿಮಗೆ ಎಷ್ಟು ಖುಷಿ ಇದೆ, ನನಗೂ ಅಷ್ಟೇ ಖುಷಿ ಇದೆ. ಇವತ್ತಿನ ದಿನ ಎಲ್ಲರೂ ನೋಡ್ತಾ ಎಲ್ಲರೂ ನೋಡ್ತಾ ಇರ್ಬೇಕಾದ್ರೆ ಎಷ್ಟು ಖುಷಿ ಆಗ್ತಾ ಇರುತ್ತೆ ಅಂದ್ರೆ, ಅವರು ಈ ಒಂದು ಸ್ಕೂಲ್ಗಳಲ್ಲಿ ನಾವೇನು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಟ್ಟಿರ್ತೀವೋ ಆ ಒಂದು ಆಪರ್ಚುನಿಟಿನ ಯೂಸ್ ಮಾಡ್ಕೊಳ್ಳಿ. ಏಕೆಂದ್ರೆ ನಾಳೆ ಮುಂದಿನ ದಿನ ಎಲ್ಲರೂ ಕೂಡ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿ ಆಗಿರ್ತೀರಾ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.